ನಮಸ್ಕಾರ ಕರ್ನಾಟಕ. ಕರ್ನಾಟಕ ರಾಜ್ಯದ ಆರೋಗ್ಯ ಇಲಾಖೆ ಕಡೆಗೆ ಹೋಗೋಣ. ಆರೋಗ್ಯ ಇಲಾಖೆ ಬಹು ಮುಖ್ಯವಾಗಿರ್ತಕ್ಕಂಥ ಇಲಾಖೆ. ಇಡೀ ರಾಜ್ಯದ ಜನರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆದಾಗಿದೆ. ಏನು ನಡೀತಾ ಇದೆ ಆರೋಗ್ಯ ಇಲಾಖೆಯಲ್ಲಿ? ಅದಕ್ಕೆ ಉದಾಹರಣೆ ಅಂದರೆ ಜಿಮ್ಸ್. ಕಲಬುರಗಿ ಜಿಲ್ಲೆಯ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ ಜಿಮ್ಸ್ ಆಸ್ಪತ್ರೆಯಲ್ಲಿ ಏನೇನು ನಡೀತಾ ಇದೆ? ಈ ಆಸ್ಪತ್ರೆಯಲ್ಲಿ ಮೊನ್ನೆ ಒಂದು ಘಟನೆ ಆಯಿತು. ಏನು, ಯಾರೋ ಬಂದರು, ನರ್ಸ್ ಡ್ರೆಸ್ ಹಾಕೊಂಡ್ರು, ಕೂಸಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ತೊಗೊಂಡು ಹೋದರು. ಇದು ಬಹಳ ಖೇದಕರ ಸಂಗತಿ, ಬಹಳ ಅಪಮಾನಕರ ಘಟನೆ ಅಂತ ನಾನು ಭಾವಿಸ್ತೀನಿ. ಯಾಕಂತ ಕೇಳಿದ್ರೆ, ಒಂದು ಸಣ್ಣ ಗುಡಿಸಲಲ್ಲಿ ಯಾರಾದರೂ ಬಂದು ಏನಾದರೂ ತೆಗೆದುಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಒಂದು ಗ್ಲಾಸ್ ನೀರು ಬೇಕಾದರೂ ಹೊರಗೆ ನಿಂತು ಕೇಳ್ತಾರೆ. ಅಂದರೆ ಸಣ್ಣ ಗುಡಿಸಲು, ಬಡವರ ಮನೆಯಲ್ಲಿ ಕೂಡ ಅಷ್ಟೊಂದು ಭದ್ರತೆ ಇದೆ. ಆದರೆ ಇದು ಡಿವಿಷನ್ ಪ್ಲಸ್ ಕಲಬುರಗಿ ಅಂದರೆ ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನದಲ್ಲಿ ಆಸ್ಪತ್ರೆಗೆ ಭದ್ರತೆ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಮುಂದೇನಾಯಿತು? ನಿರ್ವಾಹ ಇಲ್ಲಲ್ರಿ, ಪೊಲೀಸರಿಗೆ ಬಿಡ್ಲಾರ ಕರ್ಮಲ್ಲ, ಕೇಸ್ ಆಯಿತು. ನಮ್ಮ ಕಲಬುರಗಿ ನಗರದ ಪೊಲೀಸ್ ಕಮಿಷನರ್ಗೆ ನಾವು ಒಂದು ಧನ್ಯವಾದ ಹೇಳಬೇಕು. ಮೂವತ್ತಾರು ಗಂಟೆಗಳಲ್ಲಿ ಆ ಮಗು ಎಲ್ಲಿದೆ ಅಂತಕ್ಕಂಥ ಪತ್ತೆ ಹಚ್ಚಿ ತಂದಿರ್ತಕ್ಕಂಥ ಗಂಡು ಗಲಿ ಅಧಿಕಾರಿ ಎಂದರೂ ಕೂಡ ತಪ್ಪಾಗಲಾರದು. ಆದರೆ ಇಲ್ಲಿ ಇನ್ನೊಂದು ಏನಾಗಿದೆ ಗೊತ್ತಾ? ಆ ಮಗು ಅಲ್ಲಿಂದ ಕಳ್ತನ ಆದ ಬಳಿಕ ಒಬ್ಬರು ಹಿರಿಯ ಸಚಿವರು ಬಂದಿದ್ದರು ಆಸ್ಪತ್ರೆಗೆ. ಹೌದಾ, ಮಗುವನ್ನು ತೆಗೆದುಕೊಂಡೇ ಹೋದ್ರ? ಎಷ್ಟೊತ್ತಿಗೆ ಹೋದರು? ಪೊಲೀಸರಿಗೆ ಕಂಪ್ಲೇಂಟ್ ಕೊಡಿ, ಅವರು ತಂದು ಕೊಡ್ತಾರೆ ಅಂತ ಹೇಳಿದ್ರು. ಇದು ನನಗನ್ನಿಸ್ತದ ಮಟ್ಟಿಗೆ ಈ ಮಾತು ಹೇಳಿದವರು ಬಹಳ ಒಳ್ಳೆಯ ಗೌರವಯುತ ಮನೆತನದಿಂದ ಬಂದ ಸಚಿವರು. ಇಷ್ಟೊಂದು ಈ ಎರಡು ಸಾಲ ಅವ್ರ ಬಗ್ಗೆ ಹೇಳ್ಬೇಕಾದ್ರೂ ನನಗೆ ನೋವಾಗಿದೆ. ಮತ್ತು ಅವರೇನು ತಿಳ್ಕೊತಾರೋ ಗೊತ್ತಿಲ್ಲ ನನಗೆ. ಹೀಗಾಗಬಾರದು. ಯಾಕಂದರೆ ಆಸ್ಪತ್ರೆಗೆ ಭದ್ರತೆನೇ ಇಲ್ಲ ಅಂದರೆ ಯಾರೋ ಒಂದು ಬಿಳಿ ಕೋಟ್ ಹಾಕೊಂಡು ಬಂದ್ರೆ ಅವರು ಆಸ್ಪತ್ರೆಯವರನ್ನ. ಹಾಗಾದರೆ ಅಲ್ಲಿ ಹೋಗಿರ್ತಕ್ಕಂಥ ನೀವು ಅಲ್ಲಿ ಆಸ್ಪತ್ರೆಯ ಒಂದು ಏನು ಭದ್ರತೆ ಇದೆಯಾ ಅದನ್ನು ಪರಿಶೀಲಿಸಿದಿರಾ? ಜಿಮ್ಸ್ ಡೈರೆಕ್ಟರ್ ಕೇಳಿದಿರಾ? ಆ ಮಕ್ಕಳ ಆಸ್ಪತ್ರೆಯ ಮುಖ್ಯಸ್ಥರಿಗೆ ಕೇಳಿದಿರಾ? ಕನಿಷ್ಠ ಸೌಜನ್ಯಕ್ಕಾದರೂ ಒಂದು ನೋಟಿಸ್ ಆದರೂ ಕೊಟ್ಟಿರೇನು ಸ್ವಾಮಿ? ಕ್ಯಾಬಿನೆಟ್ ದರ್ಜೆಯ ಸಚಿವರು ಎಲ್ಲದಕ್ಕೂ ಕತ್ರಿ ತೊಗೊಂಡು ಓಪನಿಂಗ್ ಹೋಗ್ತೀರಿ ನೀವು. ಟ್ರಾಮಾ ಸೆಂಟರ್, ಮಕ್ಕಳ ಆಸ್ಪತ್ರೆ, ಇನ್ನೊಂದು ಆಸ್ಪತ್ರೆ. ರೀ ಸ್ವಾಮಿ, ನೀವು ಏನು ಮಾಡಿದ್ದೀರಿ ಅನ್ನುವುದನ್ನು ಎಷ್ಟರ ಮಟ್ಟಿಗೆ ಅದು ಪ್ರಖರವಾಗಿ ಕಾರ್ಯನಿರ್ವಹಿಸ್ತಿದೆ ಅಂತಕ್ಕಂಥದ್ದನ್ನು ನೋಡಿದ್ದು ಕಲ್ಕೊಳ್ಳಿ. ಈ ಹಿಂದೆ ಆಯಿತು, ಮೂರು ದಿವಸ ಜಿಮ್ಸಲ್ಲಿ ನೀರಿಲ್ಲದೆ ವಿಲವಿಲ ಒದ್ದಾಡಿದ್ರು ಪೇಷಂಟ್ಗಳು, ರೋಗಿಗಳು. ಯಾರೂ ಕ್ರಮ ತಗೊಲಿಲ್ಲ ಯಾರ ಮೇಲೂ. ಹಾಗಾದರೆ ಸರ್ಕಾರ ಅಧಿಕಾರಿಗಳ ಮ- ಮೇಲಿದ್ದಾರೋ ಅಥವಾ ಅಧಿಕಾರಿಗಳು ಸರ್ಕಾರದ ಮೇಲೆ ಓಡಿಸ್ತಾ ಇದ್ದಾರೋ ಸವಾರಿ? ಜನರಿಗೆ ಏಕ್ ಏಕ್ಷ ಪ್ರಶ್ನೆ ಆಗಿದೆ. ಅಂದರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಷ್ಟು ಗಡಸುತನದಿಂದ ಇರಬೇಕು ಅಂತಕ್ಕಂಥ ಮಾತು ಜನ ಮಾತಾಡ್ತಾ ಇದ್ದಾರೆ ರೀ. ಸರ್ಕಾರಕ್ಕೆ ಅಪಮಾನ ರೀ. ದಯವಿಟ್ಟು ನಿಂಬಲ್ಲಿ ಮನಸ್ಸಾಕ್ಷಿ ಇದ್ದರೆ ಈ ಹಿಂದೆ ನೀರು ಇಲ್ಲದಾಗ ಏನು ಒದ್ದಾಡಿದ್ರು, ಈ ಮಕ್ಕಳದೇನು ಕಳ್ತನ ಆಯಿತು, ಯಾರ್ಯಾರು ಅಧಿಕಾರಿಗಳು ತಪ್ಪಿಸ್ತರಾಗ್ತಾರೆ, ತನಿಖೆ ನಡೆಸಿ ಅವರ ಮೇಲೆ ಕ್ರಮ ತೆಗೆದುಕೊಂಡು ನಿಮ್ಮ ಗಂಡಸ್ತನವನ್ನು ತೋರಿಸ್ತೀರಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಬಹಳ ವಿಷಾದನೀಯವಾಗಿ ಮಾತಾಡ್ತಾ ಇದ್ದೇನೆ.